ವಿಭಾಗದ ವಿದ್ಯಾರ್ಥಿಗಳಿಗೆ ಇಂದು ಪದವಿ ಪ್ರದಾನ ಮಾಡ್ತಕ್ಕಂಥ ಒಂದು ಸುಂದರವಾದ ಒಂದು ಕಾರ್ಯಕ್ರಮ. ಈ ವರ್ಷ 239 ವಿದ್ಯಾರ್ಥಿಗಳು ಈ ಪದವಿಗೆ ಭಾಜನರಾಗಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಮೈಸೂರು ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್, ಉಪಕುಲಪತಿಗಳಾದಂತಹ ಶ್ರೀಮತಿ ಸವಿತಾ ರವರು ಆಗಮಿಸಿದರು. ಈ ಮೂಲಕ ಈ ದಿನ ನಮ್ಮ ವಿದ್ಯಾರ್ಥಿಗಳಿಗೆ ತಾವು 2 ವರ್ಷಗಳು ಪಡೆದಂತಹ ಒಂದು ವಿದ್ಯೆಯ ಪ್ರತಿಫಲ ಈ ದಿನ. ಈ ಹಿಂದೆ ಪದವಿ ಹಾಗೂ ಸ್ನಾತಕೋತ್ತರ ವಿದ್ಯಾರ್ಥಿಗಳನ್ನು ಒಟ್ಟಾಗಿ ಸೇರಿಸಿ ಈ ಗ್ರಾಜುಯೇಷನ್ ಸೆರೆಮನಿಯನ್ನು ಮಾಡ್ತಾ ಇದ್ರು. ಆದರೆ ಈ ವರ್ಷ ಇದನ್ನು ಪ್ರತ್ಯೇಕ ಮಾಡಿ ನಮ್ಮ ಸ್ನಾತಕೋತ್ತರ ವಿದ್ಯಾರ್ಥಿಗಳು ಅವರು ಪಡೀತಕ್ಕಂಥ ಒಂದು ಪದವಿ, ವಿಶೇಷವಾದಂಥ ಪದವಿ. ಬಹುಶಃ ಇವರಲ್ಲಿ ಹಲವಾರು ಮಂದಿ ಇನ್ನು ಮುಂದೆ ಕಾಲೇಜಿಗೆ ಹೋಗಲ್ಲ, ಇನ್ನು ಮುಂದೆ ತಮ್ಮ ನಿಜ ಜೀವನವನ್ನು ಆರಂಭಿಸ್ತಾರೆ. ಜೀವನದಲ್ಲಿ ತಮ್ಮ ಪ್ರತಿಭೆಗಳನ್ನು, ತಾವು ಪಡೆದಂತಹ ವಿದ್ಯೆಯನ್ನು ಆ ಮೂಲಕ ತಮ್ಮನ್ನೇ ವಿವಿಧ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಳ್ಳಿಕ್ಕೆ ನಾವು ಅವರನ್ನು ಸಿದ್ಧ ಮಾಡಿ ಅವರಿಗೆ ಶುಭವನ್ನು ಕೋರಿ ಇಂದು ಅವರಿಗೆ ವಿದಾಯವನ್ನು ಹೇಳುವಂತಹ ಒಂದು ದಿನ. ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಲಿಕ್ಕೆ ಮುಖ್ಯವಾಗಿ ನಮ್ಮ ಕಾಲೇಜಿನ ಪ್ರಾಂಶುಪಾಲರು, ಉಪ ಪ್ರಾಂಶುಪಾಲರು ಹಾಗೂ ನಮ್ಮ PG ವಿಭಾಗದ ಅಧ್ಯಾಪಕ ಮಿತ್ರರು, ಮುಖ್ಯವಾಗಿ ಅದರ ಕೋಆರ್ಡಿನೇಟರ್ ಡಾಕ್ಟರ್ ನೂರ್ ಮ್ಯಾಮ್, ಇವರೆಲ್ಲರ ಸಹಕಾರವನ್ನು ನಮ್ಮ ಸಂತ ಫಿಲೋಮಿನಾ ಕಾಲೇಜಿನ ಆಡಳಿತ ಮಂಡಳಿ ವಿಶೇಷವಾಗಿ ಅವರ ತ್ಯಾಗಕ್ಕೆ, ಅವರ ಶ್ರಮಕ್ಕೆ, ಅವರ ಸಮಯಕ್ಕೆ ನಾವು ಆಭಾರಿಯಾಗಿದ್ದೇವೆ. ಈ ವಿದ್ಯಾರ್ಥಿಗಳನ್ನು ರೂಪಿಸುವಲ್ಲಿ ಈ ನಮ್ಮ ಅಧ್ಯಾಪಕ ಮಿತ್ರರು ಬಹಳವಾಗಿ ಶ್ರಮಿಸಿದ್ದಾರೆ. ಆದ್ದರಿಂದ ಈ ದಿನ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುವಂತಹ ಒಂದು ದಿನ. ಅಷ್ಟು ಮಾತ್ರವಲ್ಲ, ಈ ನಮ್ಮ ಕಾಲೇಜಿನಲ್ಲಿ ಕಳೆದ 2 ವರ್ಷದಿಂದ MBA, MCA ವಿಭಾಗಗಳನ್ನು ಕೂಡ ನಾವು ಆರಂಭ ಮಾಡಿದ್ದೇವೆ. ಸುಮಾರು 15 ಸ್ನಾತಕೋತ್ತರ ವಿಭಾಗಗಳು ಇಲ್ಲಿ ನಮ್ಮ ಕಾಲೇಜಿನಲ್ಲಿ ನಡೆಯುತ್ತಾ ಇದೆ. ದೇಶ ವಿದೇಶಗಳಿಂದ ನೂರಾರು ವಿದ್ಯಾರ್ಥಿಗಳು ಈ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾಭ್ಯಾಸನ ಮಾಡ್ತಾರೆ. ಅದರಲ್ಲೂ ಈ ವರ್ಷ ನಮ್ಮ ಕಾಲೇಜಿನ ಪದವಿ ವಿಭಾಗದ ಒಂದು ಪ್ರವೇಶ ಬಹಳ ಚೆನ್ನಾಗಿ ನಡೀತಾ ಇದೆ. ಈಗಾಗಲೇ ಸುಮಾರು 700 ವಿದ್ಯಾರ್ಥಿಗಳು ಪ್ರಥಮ ಪದವಿ ತರಗತಿಗಳಿಗೆ ತಮ್ಮ ದಾಖಲಾತಿಯನ್ನು ಪಡ್ಕೊಂಡಿದ್ದಾರೆ. ಇದು ಕಳೆದ ವರ್ಷಕ್ಕಿಂತ ಬಹಳ ದೊಡ್ಡದಾದ ಒಂದು ಸಂಖ್ಯೆ. ಬಹುಶಃ ನಮ್ಮ ಕಾಲೇಜಿನ ಚರಿತ್ರೆಯಲ್ಲಿಯೇ ಒಂದು ವಿಶೇಷವಾದಂಥ ಸಂಖ್ಯೆ ನಾನು ಭಾವಿಸ್ತೀನಿ. 80 ವರ್ಷಗಳ ಒಂದು ಚರಿತ್ರೆ ಇರತಕ್ಕಂತಹ ಒಂದು ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಇದು. ಹೀಗಿರುವಾಗ ನಾವು 80ರ ಸಂತ ಫಿಲೋಮಿನಾ ಕಾಲೇಜು 80ರ ಒಂದು ಸಂಭ್ರಮದಲ್ಲಿದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಸಂತ ಫಿಲೋಮಿನಾ 80ರ ಸಂಭ್ರಮ ಈ ಒಂದು ಧ್ಯೇಯದೊಂದಿಗೆ ಈ ಸಂಸ್ಥೆಯನ್ನು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ನಮ್ಮ ಅಧ್ಯಾಪಕ ಮಿತ್ರರು ಶ್ರಮಿಸಲಿದ್ದಾರೆ. ಇನ್ನು 20 ವರ್ಷಗಳಲ್ಲಿ ಬಹುಶಃ ದೇವರ ದಯೆ, ನಾನು ಇರ್ತೀನೋ ಇಲ್ಲೋ ಗೊತ್ತಿಲ್ಲ, ಇನ್ನು 20 ವರ್ಷಗಳಲ್ಲಿ, ಆದರೆ ಇನ್ನು 20 ವರ್ಷಗಳಲ್ಲಿ ಈ ಕಾಲೇಜು ಶತಮಾನೋತ್ಸವವನ್ನು ಆಚರಿಸಲಿದೆ. ಆದ್ದರಿಂದ ಅದಕ್ಕೆ ಕೂಡ ನಾವು ಸಾಕಷ್ಟು ಸಿದ್ಧತೆಗಳನ್ನು ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಪೋಷಕರಿಗೆ ಮುಖ್ಯವಾಗಿ ನಮ್ಮ ಸಂಸ್ಥೆ ಮೇಲೆ ಅವರಿಟ್ಟಿರ್ತಕ್ಕಂಥ ಒಂದು ಅಭಿಮಾನಕ್ಕೆ, ಅವರ ಪ್ರೋತ್ಸಾಹಕ್ಕೆ, ಸಹಕಾರಕ್ಕೆ ನಾನು ಆಭಾರಿಯಾಗಿದ್ದೇನೆ. ಅಷ್ಟು ಮಾತ್ರವಲ್ಲ, ಇದೇ ಸಂದರ್ಭದಲ್ಲಿ ನನ್ನ ಅಧ್ಯಾಪಕ ಮಿತ್ರರನ್ನು, ನನ್ನ ಸಹೋದ್ಯೋಗಿಗಳನ್ನು, ನನ್ನ ಸಹಪಾಠಿಗಳನ್ನು ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿಗಳನ್ನು ಅಭಿನಂದಿಸ್ತೇನೆ. ಸರ್ವಶಕ್ತ ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಿ ನಮಗೆ ಬೇಕಾದಂಥ ಹುರುಪು, ಉತ್ಸಾಹ, ಪ್ರೇರಣೆ ನೀಡಲಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಮಾಧ್ಯಮ ಮಿತ್ರರಿಗೆ ಮುಖ್ಯವಾಗಿ ನಾನು ಅಧ್ಯಾಪಕ ಮಿತ್ರರ ಪರವಾಗಿ, ಆಡಳಿತ ಮಂಡಳಿಯ ಪರವಾಗಿ ನನ್ನ ವೈಯಕ್ತಿಕವಾಗಿ ಆಭಾರಿಯಾಗಿದ್ದೇನೆ. ನಿಮಗೆಲ್ಲರಿಗೂ ವಂದನೆ.
Thank you.
Thank you.